ಮುಳಬಾಗಲ್ ತಾಲೂಕಿನ K bayapalli ಗ್ರಾಮದಲ್ಲಿ ಈದ್ ಮಿಲಾದ್ ಹಬ್ಬ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿದೆ. K ಬೈಯಪ್ಪಲ್ಲಿನ ಯುವಕರು ಖುಷಿ ಖುಷಿಯಾಗಿ ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡಲಾಗಿದೆ. ಅದೇ ರೀತಿ ನಂಗಲಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಮತಾ ಮೇಡಮ್ ಮತ್ತು ಪೊಲೀಸ್ ಸಿಬ್ಬಂದಿದವರು ಬಂದೋಬಸ್ತ್ ಕಾರ್ಯಕ್ರಮ ಶಾಂತಿ ನೀತಿಯಿಂದ ನಡೆಸಿಕೊಟ್ಲಾಯಿತು. ಯೂತ್ ಲೀಡರ್ ಮುಜಾಹಿದಣ್ಣ ನೇತೃತ್ವದಲ್ಲಿ ಈ ಈದ್ ಮಿಲಾದ್ ಹಬ್ಬ ಆಚರಣೆ ಮಾಡಲಾಗಿದೆ. ಎಲ್ಲ ಒಗ್ಗಟ್ಟಾಗಿ ಕಾರ್ಯಕರ್ತರು ಮೆಂಬರ್ ಮೆಹಬೂಬ್ ಪಾಷಾ, ಮುತ್ವಲ್ಲಿ ವಾಹಿದ್ ಪಾಷಾರವರು ಮತ್ತು K ಬೈಯಪ್ಪಲ್ಲಿನ ಯುವಕರು ಎಲ್ಲ ಸೇರಿ ಈ ಹಬ್ಬ ಅದ್ದೂರಿಯಾಗಿ ನಡೆಸಿಕೊಟ್ಟಲಾಗಿದೆ. ಯುವ ನಾಯಕರಾದ ಮುಜಾಹಿದ್ ಅಣ್ಣ ರವರು ಈ K bayapalli ಮಸೀದಿಗೆ ಸೆಕ್ರೆಟರಿ ಕೂಡ ಆಗಿರ್ತಾರೆ. ಅವರು ಯೂತ್ ಲೀಡರ್ ಆಗಿರ್ತಾರೆ. ತುಂಬ ಕಷ್ಟಪಟ್ಟು ನಾವೆಲ್ಲ ಒಂದಾಗಿರೋಣ, ಒಂದಾಗಿ ಬಾಳೋಣ ಅಂತ ಯಾವುದೇ ಗಲಾಟೆ ಗಲಭೆ ಯಾವುದೇ ಇಲ್ಲದೆ ಶಾಂತಿಯುತವಾಗಿ ಈದ್ ಮಿಲಾದ್ ಈದ್ ಉಲ್ ನಬಿ ಹಬ್ಬವನ್ನು ಆಚರಣೆ ಮಾಡಲಾಗಿದೆ. K bayapalli ಯುವಕರು ಮತ್ತು ಮುಜಾಹಿದಣ್ಣ ಟೀಮ್ ಎಲ್ಲ ಸೇರಿ ನಂಗಲಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಮತಾ ಮೇಡಮ್ ರವರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಮಾಡಿ ಖುಷಿ ಖುಷಿಯಾಗಿ ಈ ಹಬ್ಬವನ್ನು ಆಚರಣೆ ಮಾಡಿ ಶಾಂತಿಯುತವಾಗಿ ಬಂದೋಬಸ್ತ್ ಕಾರ್ಯಕ್ರಮ ಮಾಡಿಕೊಟ್ಟ ಮಮತಾ ಮೇಡಮ್ ರವರಿಗೆ ಕೂಡ ಒಂದು ಸನ್ಮಾನ ಮಾಡಿ ಎಲ್ಲರೂ K bayapalli ಯುವಕರೆಲ್ಲ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನು ಬಯಸಿದ್ದಾರೆ. ವೀಕ್ಷಕರೇ, ನೀವು ನೋಡ್ತಿದ್ದೀರಾ LOVE GURU MULBAGAL NEWS ಸುದ್ದಿವಾಹಿನಿ ಸುದ್ದಿಗೋಷ್ಠ. ನಾನು ನಿಮ್ಮ ಪ್ರೀತಿಯ ಲವ್ ಗುರು. ನಮಸ್ಕಾರ.